ಏನ್ ಸಖತ್ತಾಗಿದೆ, ಸ್ವಲ್ಪ ಈಟು. ಏಯ್, ಆಟೋದಲ್ಲಿ ಎಸಿ ಹಾಕಿರ್ಲಿಲ್ವಾ?
ಆ
ಹಾ, ಇರ್ಲಿ ಬಿಡು.
ಬಿಲ್ಡಪ್ ಕೊಟ್ಟಿದ್ ಸಾಕು, ಬಿಲ್ ಕೊಡಿ.
ಹಾ,
ಇಲ್ದೇ ಇರೋದನ್ ತೋರ್ಸಿದ್ ಸಾಕು, ಇರೋದನ್ ಮುಚ್ಕೊಂಡು ಲಗೇಜ್ ಹತ್ಕೊಂಬನ್ನಿ.
ಇಲ್ದೇ ಇರೋದು. ಹಾ, ಓಕೆ.
ಡೌರಾಜ.
ಅದೇನೋ ಇರೋದು ಅಂತೇನೋ ಅಂದ್ಲಲ್ಲ. ಓ ಮೈ ಗಾಡ್ ಜಿನಾ, ದುಶ್ಮನ್ ಕಿದರೆ ಅಂದ್ರೆ ಹೆಂಡ್ತಿ ಬಗಲ್ ಮೇ ಹೈ.
ಹ್ಮ್
ಹಾ, ಸದ್ಯ ಯಾವುದೇ ಆಂಟೀಸ್ ನೋಡ್ಲಿಲ್ಲ. ಬಿಲ್ಲಶ್ ಮಗ, ನಮಗೆ ಚಮಕ,
ನೂರಿಪ್ಪತ್ತು ಕೊಡು ಮಚ್ಚ. ಅದ್ ಸರಿ, ಒಳಗೋಗಿದ್ದಾರು ನಿನ್ ಹೆಂಡ್ತಿನಾ?
ನಿಂಗೆ ಯಾಕೆ?
ಏನಿಲ್ಲ, ನೋಡಿದ್ರೆ ಸ್ವಲ್ಪ ಕೊಬ್ಬು ಜಾಸ್ತಿ ಅಂತ ಕಾಣಿಸುತ್ತೆ.
ಕಬ್ಬು ಕಬ್ ತಿನ್ಕೊಂಡ್ ಬೆಳ್ದಿರೋ ಬಾಡಿ ಇದು.
ಹ್ಮ್
ಆ ಕೊಬ್ನ ಹೆಂಗ್ ಕರೆಸ್ಬೇಕು ಅಂತ ನನ್ಗೆ ಗೊತ್ತು ಶಿಷ್ಯ, ನಿಂಗೆ ಯಾಕ ವಿಷಯ?
ಹಾ, ಆದ್ರೂ
ಏಯ್, ನನ್ ಸಂಸಾರದಲ್ಲಿ ನಂದೆಲ್ಲಿಡ್ಲಿ ಅಂತ ಬರ್ಬೇಡ. ನಾನ್ ಪಂಚಾಯತ್ ಕಟ್ಟೋದ್ರೊಳಗ್ ಹೋದ್ರೆ ನೀನ್ ಉಳ್ಕಂಡೆ, ಇಲ್ಲ ನಾನ್ ಏನ್ ಮಾಡ್ತೀನಿ ಅಂತ ನನಗೆ ಅಲ್ಲ, ನನ್ನ ಹೆಂಡ್ತಿಗೂ ಗೊತ್ತಿಲ್ಲ. ಆ ಆ ಭಯ ಮೇಂಟೈನ್ ಮಾಡು.
ಸಾರಿ ಬಿಲ್ಡಪ್ ರಾಜ. ಹ್ಮ್ ಅಂಡ್ರವೇರ್ ಹಾಕೊಳ್ಳೋ ಯೋಗ್ಯತೆ ಇಲ್ಲ, ಅಂಡ್ರವೇರ್ ಡಾನ್ ಥರ ಬಿಲ್ಡಪ್ ಕೊಡ್ತಾನೆ.
ಏಯ್, ಏನೂ ಇಲ್ಲ, ಕಾಸು ಕೊಟ್ಟಿರ್ಲಿಲ್ಲ, ಕೊಡೋ ತನಕ ಇರು, ತಗ ಹೋಗ್ತಾ ಇರು.
ಏನು ಮತ್ತೇನು ಕೊಡು, ರೈಟ್ ಹೇಳು. ಯಾವಾಗ ನೀನು ಹೇಳಯ್ಯ ಅಂದಾಡಿ.
ಒಂದು ಮೊಟ್ಟೆಯ ಕತೆಯ ಭಾಗ ಎರಡು ಹೀರೋ ಇದ್ದಂಗಿದ್ದಾನೆ ಕಳ್ಳನ್ ಮಗ. ನನ್ನ ಹೆಂಡ್ತಿ ಕೊಬ್ಬು ಕರಗಿಸ್ತೀನಿ ಅಂದೆ, ಆ ನನ್ನ ಮಗ ನೋಡ್ರೆ ನನ್ನ ಕೊಬ್ಬನೇ ಕರಸ್ಬೋದ.
ಏ ಮಾಮ ಬಂದ, ಮಾಮ ಬಂದ.
ಹೇ ಏಯ್, ಮೂರುವರೆ ಅಡಿರೋ ಗೋಣಿಚೀಲ ಮಾವ ಅಂತ ಬಾಯಿ ತುಂಬ ಕರೆಯೋದ್ ಬಿಟ್ಟು ಮೇ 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 ಅಂತ ತುಟಿಲೇ ಕರಿತೀಯಲ್ಲ.
ಹ್ಮ್
ಮಾವ ಅಂದ್ರೆ ಅಮ್ಮನ್ ಬ್ರದರ್, ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಡೋನು ಅಂತ ಅರ್ಥ. ಮ್ಯಾ ಮ್ಯಾ ಅಂದ್ರೆ ಕಾಸಿಸ್ಕೊಂಡು ಕನ್ಯಾನ ಕಳಿಸೋನು ಅಂತ ಅರ್ಥ.
ಹಂಗಂದ್ರೆ?
ಅದೆಲ್ಲ ನಿಂಗೆ ಅರ್ಥ ಆಗಲ್ಲ, ಅದೆಲ್ಲ ವಯಸ್ಕರ ವಿಷಯ. ನೀನಿನ್ನು ಬಾಲಕ, ಬಾಯ್ ಮುಚ್ಕೊಂಡು ಮಾ ಮಾ ಅಂತ ಕರಿ. ಅಲ್ಲಲ್ಲ ಮಾವ ಅಂತ ಕರಿ.
ಏ ಮಾಮ, ಅದೇಂಗ್ ಬಾಯಿ ಮುಚ್ಕೊಂಡ್ ಮಾತಾಡಕ್ಕಾಗತ್ತೆ?
ಹಾ,
ಪೆದ್ದ ಮಾಮ, ಪೆದ್ದ ಮಾಮ.
ಏಯ್ ಏಯ್ ನಿಂತ್ಕೊಳ್ಳೋ.